ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ದಕ್ಷಿಣ ಭಾರತದ ಮಧ್ಯಯುಗದ ಸೈನಿಕ ಇತಿಹಾಸವನ್ನ ಹೊಂದಿರುವಂತಹ ರಾಯಚೂರು ಜಿಲ್ಲೆಯ ಮುದುಗಲ್ ಕೋಟೆಯ ಎರಡನೆಯ ಹಂತದ ಪ್ರವೇಶ ದ್ವಾರ. ದಪ್ಪವಾದಂತಹ ಮತ್ತು ಎತ್ತರವಾದಂತಹ ಗೋಡೆಗಳನ್ನ ಹೊಂದಿರುವಂತಹ ಈ ಕೋಟೆಯನ್ನ ಕಲ್ಲು ಮತ್ತು ಸುಣ್ಣವನ್ನ ಬಳಸಿ ನಿರ್ಮಾಣ ಮಾಡಲಾಗಿದೆ. ಇಂಡೋ ಇಸ್ಲಾಮಿಕ್ ಶೈಲಿಯ ವಾಸ್ತುಶಿಲ್ಪವನ್ನ ಒಳಗೊಂಡಂತಹ ಈ ಕೋಟೆಯು 14ನೆಯ ಶತಮಾನದಲ್ಲಿ ಬಹುಮನಿ ಸುಲ್ತಾನರ ವಶಕ್ಕೆ ಬಂದಿತು. ವಿಜಯನಗರದ ಪತನದ ನಂತರ ಬಿಜಾಪುರದ ಆದಿಲ್ ಶಾಹಿಗಳ ವಶವಾಯಿತು. ನಂತರದ ದಿನಮಾನದಲ್ಲಿ ಮೊಘಲರು ಮತ್ತು ಹೈದರಾಬಾದ್ ನಿಜಾಮರು ಈ ಕೋಟೆಯನ್ನ ವಶಪಡಿಸಿಕೊಂಡು ಆಳ್ವಿಕೆಗೆ ಒಳಪಡಿಸಿದರು. ಕೊನೆಗೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಸೈನಿಕ ಮಹತ್ವವನ್ನ ಈ ಕೋಟೆ ಕಳೆದುಕೊಂಡಿತು. ಈ ಕೋಟೆಯು ಬಲವಾದ ಗೋಡೆಗಳು ಮತ್ತು ರಕ್ಷಣಾತ್ಮಕ ವಿನ್ಯಾಸವನ್ನ ಹೊಂದಿದ್ದು, ಡೆಕ್ಕನ್ ಪ್ರದೇಶದ ರಾಜಕೀಯ ಇತಿಹಾಸವನ್ನ ಪ್ರತಿಬಿಂಬಿಸುವ ಶೈಲಿಯನ್ನ ಹೊಂದಿದೆ. ಈ ಕೋಟೆಯು ಡೆಕ್ಕನ್ ಪ್ರದೇಶದ ಪ್ರವೇಶ ದ್ವಾರವಾಗಿತ್ತು ಎಂದು ಹೇಳಲಾಗುತ್ತದೆ. ಅದಲ್ಲದೆ ಡೆಕ್ಕನ್ ರಾಜವಂಶಗಳ ನಡುವಿನ ಸಂಘರ್ಷಕ್ಕೆ ಈ ಕೋಟೆ ಸಾಕ್ಷಿಯಾಗಿತ್ತು ಅಂತ ಕೂಡ ಹೇಳಲಾಗುತ್ತದೆ. ಡೆಕ್ಕನ್ ಶೈಲಿಯ ಕೋಟೆ ಇದಾಗಿದ್ದು, ಈ ಕೋಟೆಯಲ್ಲಿ ಎರಡು ರೀತಿಯ ವ್ಯವಸ್ಥೆಯನ್ನ ಕಾಣಬಹುದು. ಪ್ರಾಥಮಿಕ ಶೈಲಿಯ ಕೋಟೆ ಮತ್ತು ದ್ವಿತೀಯಕ ಶೈಲಿಯ ಕೋಟೆ ಅಂತ ಎರಡು ರೀತಿಯಲ್ಲಿ ಕಾಣಬಹುದು. ಪ್ರಾಥಮಿಕ ಶೈಲಿಯ ಕೋಟೆ ಅಂದರೆ ಹೊರಭಾಗದ ಕೋಟೆ. ಹೊರಭಾಗದ ಕೋಟೆಯಲ್ಲಿ ದೊಡ್ಡ ಪ್ರವೇಶ ದ್ವಾರವನ್ನ ಹೊಂದಿದ್ದು, ಎತ್ತರ ಮತ್ತು ದಪ್ಪವಾದಂತಹ ಗೋಡೆಗಳನ್ನ ಕಾಣಬಹುದು. ತೋಪುಗಳನ್ನ ಸ್ಥಾಪಿಸಲು ಕೂಡ ಇಲ್ಲಿ ಅನುಕೂಲವನ್ನ ಮಾಡಲಾಗಿದೆ. ಶತ್ರು ಸೇನೆ ಹತ್ತಿರ ಬರುವುದನ್ನ ಹತ್ತಿಕ್ಕಲು ತೆರೆಯದಾದಂತಹ ಮೈದಾನವನ್ನು ಕೂಡ ಈ ಕೋಟೆಯ ಒಳಗಡೆ ಕಾಣಬಹುದು. ಇನ್ನು ದ್ವಿತೀಯ ಶೈಲಿಯ ಕೋಟೆಯ ವ್ಯವಸ್ಥೆಯಲ್ಲಿ ರಾಜರು, ಸೈನಿಕ ಕೇಂದ್ರ, ಅರಮನೆಯ ಅವಶೇಷಗಳು, ಶಸ್ತ್ರಾಗಾರ, ಬಾವಿ, ಕೆರೆ ಹೀಗೆ ಅತ್ಯಂತ ಬಲಿಷ್ಠವಾದಂತಹ ರಕ್ಷಣಾ ತಂತ್ರದ ವ್ಯವಸ್ಥೆಯನ್ನು ಕೂಡ ಕಾಣಬಹುದು. ಈ ಸ್ಥಳವನ್ನ ಮೂಲತಃ ಯಾದವ ಸಾಮ್ರಾಜ್ಯದ ಕಾಲಕ್ಕೆ ಸೇರಿದ ಸ್ಥಳ ಎಂದು ಹೇಳಲಾಗುತ್ತದೆ. ಈ ಕೋಟೆಯನ್ನ ಮೊದಲು ಯಾದವ ರಾಜರು ಕಟ್ಟಿರಬಹುದು ಎಂದು ಕೂಡ ಊಹಿಸಲಾಗುತ್ತದೆ.
ಸುಮಾರು 1300ರ ದಶಕದ ಆರಂಭದಲ್ಲಿ ಕಾಕತೀಯ ಸಾಮ್ರಾಜ್ಯದ ಮಹತ್ವದ ಹೊರಗಿನ ಬಂಡೆಯಾಗಿ ಈ ಕೋಟೆಯನ್ನ ಬಳಕೆ ಮಾಡಲಾಗುತ್ತಿತ್ತು ಅಂತ ಕೂಡ ಹೇಳಲಾಗುತ್ತದೆ. ಈ ಕೋಟೆಯನ್ನ ದೊಡ್ಡದಾದಂತಹ ಬೆಟ್ಟದ ಮೇಲೆ ನಿರ್ಮಾಣ ಮಾಡಲಾಗಿದ್ದು, ಇಲ್ಲಿ ರಾಜಮನೆ ಮತ್ತು ತರಬೇತಿಯ ಸ್ಥಳಗಳು ಕೂಡ ಇದ್ದವು ಎಂದು ಹೇಳಲಾಗುತ್ತದೆ. ಹೊರಗಿನ ಕೋಟೆಯು ಸುಮಾರು ಅರ್ಧ ಚದರ ಮೈಲಿನಷ್ಟು ವ್ಯಾಪ್ತಿಯಾಗಿದ್ದು, ಹೊರಗಡೆ ಮೋಟನ್ನು ಸಹ ನಾವು ಕಾಣಬಹುದು. ಈ ಕೋಟೆಯ ಮೇಲೆ 13ಕ್ಕೂ ಹೆಚ್ಚು ಯುದ್ಧಗಳು ನಡೆದಿವೆ ಎಂದು ಹೇಳಲಾಗುತ್ತದೆ.